ರೀ ಸಾಕ್ರಿ ಸಾಕು, ಇದು ಅತಿಯಾಯಿತು ಅಂತ ಶ್ರುತಿ ತನ್ನ ಪತಿ ಸಂಪತ್ತನಿಗೆ ಹೇಳಿದಾಗ ಅವನು, ಇದು ನಿನ್ನ ತವರು ಮನೆ ಕಣೆ, ಜೋರಾಗಿ ಕೂಗಾಡಿ ನನ್ನ ಮರ್ಯಾದೆ ತೆಗಿಬೇಡ ಅಂತ ಸ್ವಲ್ಪ ಮೆತ್ತಗೆ ಹೇಳಿದ. ನಾನೇನು ನೀವು ಸಾಕಿದ ನಾಯಿ ಅಲ್ಲ ಸಂಪತ್, ನೀವು ಹೇಳಿದ್ದನ್ನೆಲ್ಲ ಕೇಳೋಕೆ, ನಿಮ್ಮ ಆಜ್ಞೆಯನ್ನು ಪಾಲಿಸೋಕೆ. ನೀವು ಹೇಳಿದ್ದು ತಪ್ಪು ಅಂತ ನನಗೆ ಅನಿಸಿದರೆ ಎಲ್ಲಿದ್ದರೂ ನಾನು ಹೇಳೇ ಹೇಳುತ್ತೇನೆ ಅಂತ ಶ್ರುತಿ ನೇರವಾಗಿಯೇ ಹೇಳಿದಾಗ ಸಂಪತ್ತನು, ಇವಾಗ ನಾನು ಏನು ಹೇಳಿದೆ ಶ್ರುತಿ, ನೀನು ಇಷ್ಟೊಂದು ರಂಪ ಮಾಡೋದಕ್ಕೆ ಅಂತ ಕೇಳಿದ. ಮತ್ತೆ ಇರೋ ಕೆಲಸ ಬಿಡು ಅಂದರೆ ಯಾರು ಕೇಳ್ತಾರೆ? ನಿಮಗೇನು ಗೊತ್ತು, ಪ್ರತಿ ವರ್ಷ ಹಗಲು ರಾತ್ರಿ ಓದಿ ರ್ಯಾಂಕ್ ಬಂದಿದ್ದೇನೆ. ಅಷ್ಟೊಂದು ಕಷ್ಟಪಟ್ಟಿದ್ದಕ್ಕೆ ನನಗೆ ಈ ಕೆಲಸ ಸಿಕ್ಕಿದೆ. ನೀವು ಹೇಳ್ತಿದ್ದೀರಿ ಅಂತ ನಾನು ಕೆಲಸ ಬಿಡಬೇಕಾ ಅಂತ ಕೇಳಿದಳು. ನನ್ನ ಮಾತನ್ನು ಅರ್ಥ ಮಾಡಿಕೊ ಶ್ರುತಿ ಅಂತ ಮೆತ್ತನೆ ಸಂಪತ್ತನ್ನು ವಿನಂತಿಸಿಕೊಂಡಾಗ, ಆಗಲ್ಲ ಸಂಪತ್, ನೀವು ಏನ್ ಹೇಳಿದ್ರೂ ನಾನು ಕೇಳಲ್ಲ, ನಾನು ಕೆಲಸಕ್ಕೆ ಹೋಗುವವಳು ಅಂದರೆ ಹೋಗುವವಳೆ ಅಂತ ತನ್ನ ಹಠವನ್ನ ಮುಂದುವರಿಸಿದಳು. ಆಗ ಮತ್ತೆ ಸಂಪತ್ತನು, ಆರು ತಿಂಗಳ ಇಬ್ಬರು ಮಕ್ಕಳನ್ನು ಮನೆ ಕೆಲಸದವರ ಹತ್ತಿರ ಬಿಟ್ಟು ನೀನು ಕೆಲಸಕ್ಕೆ ಹೋಗಬೇಕಾ ಶ್ರುತಿ ಅಂತ ಹೇಳಿದ. ಈ ಪ್ರಪಂಚದಲ್ಲಿ ಮಕ್ಕಳಾದ ಮೇಲೆ ಯಾರೂ ದುಡಿಯೋದಿಲ್ವಾ, ಕೆಲಸಕ್ಕೆ ಹೋಗಲ್ವಾ? ಕೂಲಿ ಕೆಲಸ ಮಾಡುವ ಹೆಣ್ಣು ಮಕ್ಕಳನ್ನ ನೋಡು ಸಂಪತ್, ಬಾಣಂತಿಯ ಆರೈಕೆ ಇಲ್ಲದೇ ಇದ್ರೂ ಇಪ್ಪತ್ತು ದಿನದಲ್ಲಿ ಎದ್ ಎದ್ದು ಮನೆಯಲ್ಲಿ ಅಡಿಗೆ ಕೆಲಸ ಮಾಡಿ ಮಕ್ಕಳನ್ನು ಎತ್ತಿಕೊಂಡು ಕೂಲಿ ಕೆಲಸಕ್ಕೆ ಹೋಗ್ತಾರೆ ಗೊತ್ತಾ ಅಂತ ಶ್ರುತಿಯು ಉದಾಹರಣೆಯ ಕೊಟ್ಟು ಹೇಳಿದಾಗ, ಕಾಡಿನಲ್ಲಿ ಇರುವ ಗಿಡ ಮರಗಳಿಗೆ ಮಳೆಗಾಲದಲ್ಲಿ ಮಳೆ ಬಂದರೆ ಮಾತ್ರ ನೀರು, ಅವುಗಳಿಗೆ ಬೇಸಿಗೆಯಲ್ಲಿ ನೀರು ಹಾಕದೇ ಇದ್ರೂ ಅವು ಜೀವಂತವಾಗಿರುತ್ತವೆ, ಜೊತೆಗೆ ಹಣ್ಣು ಹಂಪಲು ಹೂ ಕೊಡುತ್ತೆ. ಅದೇ ತರ ಕೂಲಿ ಕೆಲಸ ಮಾಡುವ ಹೆಣ್ಣು ಮಕ್ಕಳ ದೇಹ ಪ್ರವೃತ್ತಿ ದುಡಿತನದ ಜೀವನ ಶೈಲಿಯಿಂದ ಅವರ ಬದುಕಿಗೆ ಅವರು ಒಗ್ಗಿ ಹೋಗಿದ್ದಾರೆ ಕಣೆ. ನಿನ್ನ ಹಾಗೆ ನಾಜೂಕಿನ ಜೀವನ ಅಲ್ಲ ಅವರದ್ದು. ಮನೆ ಕೆಲಸ ಮಗು ಅಂತ ನೀನು ಒದ್ದಾಡೋದು ಬೇಡ ಕಣೆ. ಮಕ್ಕಳು ಸ್ಕೂಲಿಗೆ ಹೋಗುವಷ್ಟಾದರೂ ದೊಡ್ಡವರಾಗಲಿ, ಆಮೇಲೆ ನೀನು ಬೇಕಾದ್ರೆ ಕೆಲಸಕ್ಕೆ ಹೋಗು ಶ್ರುತಿ. ಇಲ್ಲ ರೀ, ನೋಡು ಶ್ರುತಿ, ನನಗೆ ಬೇಕಾದಷ್ಟು ಆಸ್ತಿ ಇದೆ. ನಮ್ಮ ಅಪ್ಪ ಅಮ್ಮನಿಗೆ ನಾನೊಬ್ಬನೇ ಮಗ. ಅವರಿಗೆ ಬೇಕಾದಷ್ಟನ್ನು ಇಟ್ಟುಕೊಂಡು ಉಳಿದ ಎಲ್ಲ ಆಸ್ತಿ ಈಗಾಗಲೇ ನನಗೆ ಬರೆದುಕೊಟ್ಟಿದ್ದಾರೆ. ಜೊತೆಗೆ ನನಗೆ ಬರೋ ಸಂಬಳದಿಂದ ಆರಾಮವಾಗಿ ದಿನ ಹೋಗುತ್ತೆ. ನೀನು ದುಡಿದು ನನ್ನನ್ನಾಗಲಿ ಮಕ್ಕಳನ್ನು ಆಗಲಿ ಸಾಕಬೇಕಂತ ಏನೂ ಇಲ್ಲ. ನೀನು ಕೆಲಸ ಬಿಟ್ರೆ ಒಂದು ಮನೆ ಉಳಿಸಿದ ಪುಣ್ಯ ನಿನಗೆ ಸಿಗುತ್ತದೆ ಕಣೆ ಅಂತ ಮತ್ತೆ ತಿಳಿಸಿ ಹೇಳಿದಾಗ, ನೋಡಿ ಸಂಪತ್, ನಾನು ಕೆಲಸ ಬಿಟ್ರೆ ಒಂದು ಮನೆ ಉಳಿಸಿದ ಪುಣ್ಯ ಸಿಗುತ್ತೆ, ಅದೇ ಕೆಲಸಕ್ಕೆ ಹೋದ್ರೆ ಎರಡು ಮನೆ ಉಳಿಸಿದ ಪುಣ್ಯ ಸಿಗುತ್ತೆ ಗೊತ್ತಾ? ಅಡಿಗೆ ಮತ್ತೆ ಮನೆ ಕೆಲಸಕ್ಕೆ ಒಬ್ಬರನ್ನು, ಮಕ್ಕಳನ್ನು ನೋಡಿಕೊಳ್ಳೋದಕ್ಕೆ ಒಬ್ಬರನ್ನು ಈಗಾಗಲೇ ಬುಕ್ ಮಾಡಿದ್ದೇನೆ ನಾನು. ಪಾಪ ಅವರ ಜೀವನಕ್ಕೂ ಆಧಾರವಾಗುತ್ತದೆ ಅಂತ ಎದುರು ಉತ್ತರ ಕೊಟ್ಟಳು. ಆಗ ಸಂಪತ್ತನು, ನಾನು ಕೆಲಸಕ್ಕೆ ಸೇರಿ ಇನ್ನೂ ಒಂದು ವರ್ಷ ಆಗಲಿಲ್ಲ, ನನಗೆ ಕೆಲಸದ ಅನುಭವ ಬೇಕಂತೂ ಮದುವೆ ಆಗಿ ಐದು ವರ್ಷವಾದರೂ ಮಕ್ಕಳು ಬೇಡ ಅಂತ ಹೇಳಿದೆ. ನಿನ್ನ ಸ್ವತಂತ್ರಕ್ಕೆ ಅಡ್ಡಿ ಬರೋದು ಬೇಡ ಅಂತ ನೀನು ಹೇಳಿದ ಹಾಗೆ ಐದು ವರ್ಷ ಸುಮ್ಮನಾದೆ.
ಜನರೇಷನ್ ಗ್ಯಾಪ್ ಇದೆ. ಅತ್ತೆ ಮಾವನ ಜೊತೆ ಮಾತಾಡಕ್ಕೆ, ಅವರ ಜೊತೆಯಲ್ಲಿ ಇರೋದಕ್ಕೆ ಆಗಲ್ಲ. ಬೇರೆ ಮನೆ ಮಾಡೆಂದು ಹಠ ಮಾಡಿದೆ. ಅದಕ್ಕೂ ಸರಿ ಎಂದು ಒಪ್ಪಿ ಬೇರೆ ಮನೆ ಮಾಡಿದೆ. ನಿನ್ನ ಮೇಲೆ ಪ್ರಾಣ ಇಟ್ಟುಕೊಂಡಿದ್ದೇನೆಂದು ಎಲ್ಲದಕ್ಕೂ ತಲೆ ಆಡಿಸಿಕೊಂಡು ಇರೋದಕ್ಕೆ ಆಗಲ್ಲ ಶ್ರುತಿ ಅಂತ ಹೇಳಿದಾಗ ಶ್ರುತಿಯು, ಪ್ಲೀಸ್ ಹಠ ಮಾಡಬೇಡ, ಒಪ್ಪಿಕೋ ಸಂಪತ್ ಅಂದಳು. ನನಗೆ ನಿನ್ನ ಹಣ ಬೇಕಾಗಿಲ್ಲ ಶ್ರುತಿ. ನನ್ನ ಹತ್ತಿರ ಹಣ ಕೇಳೋದಕ್ಕೆ ಸಂಕೋಚ ಆದರೆ, ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದ ಹಾಗೆ ಅನಿಸಿದರೆ ಮನೆಯಲ್ಲೇ ಇದ್ದು ಟ್ಯೂಷನ್ ಕೊಡು. ಅದು ಆಗಲ್ಲ ಅಂದ್ರೆ ನೀನು ಓದಿದೀಯಾ, ಆನ್ಲೈನ್ ಕೋಚಿಂಗ್ ಕ್ಲಾಸ್ ಮಾಡು. ನಾನು ಹೇಳುವಷ್ಟು ಹೇಳಿದ್ದೇನೆ, ಇನ್ನು ನಿನ್ನ ಇಷ್ಟ ಶ್ರುತಿ ಅಂತ ಅಸಮಾಧಾನದಿಂದ ಸಂಪತ್ತನ್ನು ಹೇಳಿದಾಗ ಶ್ರುತಿಯು, ಅಂದರೆ ನಿನ್ನ ಪ್ರಕಾರ ನಾನು ಕೆಲಸಕ್ಕೆ ಹೋಗಬಾರದು ಅಲ್ವಾ ಅಂತ ತುಸು ಜೋರಾಗಿಯೇ ಕೇಳಿದಳು. ಆಗ ಶ್ರುತಿಯ ತಾಯಿ ಮಧ್ಯೆ ಪ್ರವೇಶಿಸಿ, ಏನಾಗಿದೆ ಮಗಳೇ, ಇಬ್ಬರೂ ಆಗ್ಲಿಂದ ಜಗಳ ಮಾಡ್ತಿದ್ದೀರಾ? ನೀವಿಬ್ಬರೂ ಕೂಗಾಡ್ತಾ ಇರೋದು ಅಂಗಳದವರೆಗೆ ಕೇಳಿಸ್ತಾ ಇದೆ ಗೊತ್ತಾ? ನಿಮ್ಮ ಗಲಾಟೆಗೆ ಮಕ್ಕಳಿಬ್ಬರು ಎದ್ದಿದ್ದಾರೆ ಅಂತ ಕೇಳುತ್ತಾ ಬಂದಾಗ ಶ್ರುತಿಯು, ಈ ಕೆಲಸ ಸಿಗೋದಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದೇನಂತ ನಿನಗೆ ಗೊತ್ತಲ್ವಾ ಮಮ್ಮಿ? ಇವರು ಹೇಳ್ತಾರಂತೆ ನಾನು ಕೆಲಸ ಬಿಡೋದಕ್ಕೆ ಆಗಲ್ಲ ಮಮ್ಮಿ, ನೀನೇ ಅವರಿಗೆ ಹೇಳು ಅಂತ ಹೇಳಿದಾಗ ಸಂಪತ್ತನು ತನ್ನ ಅತ್ತೆಯನ್ನ ನೋಡುತ್ತಾ, ಅವತ್ತು ನಿಮ್ಮ ಅಪ್ಪ ಅಮ್ಮನ ಜೊತೆಯಲ್ಲಿ ಹೊಂದಿಕೊಳ್ಳಲಿಕ್ಕೆ ಆಗಲ್ಲ, ಅವರಿಗೆ ಲೋಕಜ್ಞಾನ ಸ್ವಲ್ಪವೂ ಇಲ್ಲ ಅಂತ ಅಮ್ಮನಿಗೆ ಕೇಳಿಸುವ ಹಾಗೆ ಹೇಳಿದಳು ಅತ್ತೆ. ಇವಳಿಗೆ ಅಮ್ಮನ ಬಗ್ಗೆ ಏನ್ ಗೊತ್ತಿದೆ? ನಮ್ಮ ಅಮ್ಮ ಕಾಲೇಜಿನಲ್ಲಿ ಗೋಲ್ಡ್ ಮೆಡಲ್ ಪಡೆದು ಇಪ್ಪತ್ತೈದು ವರ್ಷ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನನಗೆ ಆಕ್ಸಿಡೆಂಟ್ ಆದಾಗ ನೋಡಿಕೊಳ್ಳಲಿಕ್ಕೆ ಕೆಲಸದವರು ಬೇಡ ಅಂತ ಹಿಂದೆ ಮುಂದೆ ನೋಡದೆ ಕೆಲಸಕ್ಕೆ ಎರಡು ತಿಂಗಳು ರಜೆ ಹಾಕಿದ್ರು. ಆಮೇಲೆ ನನಗೆ ಕಷ್ಟ ಆಗುತ್ತದೆ ಎಂದು ವ್ಯಾಲಂಟರಿ ರಿಟೈರ್ಮೆಂಟು ಪಡೆದ್ರು ಗೊತ್ತಾ? ಅಪ್ಪ ಯಾವತ್ತೂ ಅಮ್ಮನಿಗೆ ಇದೇ ತರ ಬಟ್ಟೆ ಹಾಕಿಕೋ ಎಂದು ಒತ್ತಾಯ ಮಾಡಲಿಲ್ಲ. ಅಮ್ಮ ಅವರಿಗಿಷ್ಟ ಅಂತ ಸೀರೆ ಉಟ್ಟಿಕೊಂಡರೆ ಅಂತವರಿಗೆ ಹಳ್ಳಿ ಗುಗ್ಗು ಎಂದು ಹೇಳಿದಳು. ನನ್ನ ಅಪ್ಪ ಅಮ್ಮನಿಗೆ ಅಡಿಗೆ ಮಾಡಿಕೊಡೋದಕ್ಕೆ ಆಗಲ್ಲ ಎಂದು ಹೇಳಿದಾಗ್ಲೂ ನಾನು ಸುಮ್ಮನಿದ್ದೆ ಅತ್ತೆ. ಇವಾಗ ಮಕ್ಕಳಿಗೂ ನೋಡಿಕೊಳ್ಳಲಿಕ್ಕೆ ಆಗಲ್ಲ, ಕೆಲಸದವರನ್ನು ಇಡುತ್ತೇನೆಂದು ಹೇಳಿದ್ರೆ ನಾನು ಹೇಗೆ ಸುಮ್ಮನಿರಲಿ ಅಂತ ಶ್ರುತಿಯ ಬಗ್ಗೆ ಕಂಪ್ಲೇಂಟ್ ಹೇಳಿದನು. ಆಗ ಶ್ರುತಿಯ ತಾಯಿ, ನಾನು ನಿಮ್ಮಿಬ್ಬರ ಜಗಳ ಅವಾಗಿನಿಂದ ಕೇಳ್ತಾ ಇದ್ದೇನೆ ಶ್ರುತಿ. ಸಂಪತ್ ಹೇಳಿದ್ರಲ್ಲಿ ತಪ್ಪೇನಿದೆ? ನಿನ್ನ ಮೇಲೆ ಮಕ್ಕಳ ಮೇಲೆ ಪ್ರೀತಿಯಿಂದ ತಾನೇ ಅವನು ಹೇಳಿದ್ದು ಅಂತ ತಿಳಿಸಿ ಹೇಳಲು ನೋಡಿದಾಗ, ನಿನಗೂ ಅವನು ಹೇಳಿದ್ದೇ ಸರಿ ಅನ್ಸುತ್ತಾ ಮಮ್ಮಿ ಅಂತ ಮರಳಿ ಪ್ರಶ್ನೆ ಮಾಡಿದಳು. ಮಮ್ಮಿಗೆ ಮಾತ್ರ ಅಲ್ಲ ಶ್ರುತಿ, ನನಗೂ ಡ್ಯಾಡಿಗೂ ಸಂಪತ್ತು ಹೇಳಿದ್ದರಲ್ಲಿ ತಪ್ಪಿಲ್ಲ ಅನ್ನೋದೇ ಭಾವನೆ ಅಂತ ಶ್ರುತಿಯ ತಾಯಿ ಹೇಳಿದಳು. ನಾನೇ ಯಾಕೆ ಕೆಲಸ ಬಿಡಬೇಕು? ಅವರಿಗೂ ಮಕ್ಕಳು ಅಲ್ವಾ, ಅವರಿಗೆ ಕೆಲಸ ಬಿಡ್ಲಿಕ್ಕೆ ಹೇಳು ಡ್ಯಾಡಿ ಅಂತ ಅಲ್ಲಿ ನಿಂತು ಸುಮ್ಮನೆ ನೋಡುತ್ತಿದ್ದ ತಂದೆಗೆ ಶ್ರುತಿಯು ಹೇಳಿದಳು. ಆಗ ಸಂಪತ್ತನು, ಆರು ತಿಂಗಳು ಮಗುನ ಒಂದು ಗಂಟೆ ಎರಡು ಗಂಟೆ ನೋಡಿಕೊಳ್ಳಬಹುದು ಶ್ರುತಿ, ಆದರೆ ಇಡೀ ದಿನ ನೋಡಿಕೊಳ್ಳೋದಕ್ಕೆ ಆಗುತ್ತಾ ನೀನೇ ಹೇಳು ಅತ್ತೆ? ಹೆಣ್ಣಿಗೆ ಎಷ್ಟೇ ಸಿಟ್ಟು ಸುಸ್ತು ಇದ್ದರೂ ತನ್ನ ಮಗುವಿನ ಅಳು ಕೇಳಿ ಎಲ್ಲ ಮರೆಯುವ ಶಕ್ತಿಯನ್ನು ದೇವರು ಅವಳಿಗೆ ಕೊಟ್ಟಿದ್ದಾನೆ. ಒಬ್ಬ ತಾಯಿ ತನ್ನ ಮಗುವಿನ ಮೇಲೆ ತೋರಿಸುವಷ್ಟು ಪ್ರೀತಿ ಮಮತೆ ತಂದೆಯಾದವನಿಗೆ ತೋರಿಸುವುದಕ್ಕೆ ಆಗಲ್ಲ.
ಅದು ಅವನ ದೌರ್ಬಲ್ಯನೋ ಏನೋ, ಇಲ್ಲ ದೇವರ ಸೃಷ್ಟಿನೇ ಹೀಗಿದೆಯೋ ಗೊತ್ತಿಲ್ಲ ನನಗೆ. ಅಮ್ಮ ಆದರೂ ಮನೆಯಲ್ಲಿ ಇದ್ದಿದ್ದರೆ ನಾನೇ ಕೆಲಸ ಬಿಟ್ಟು ಮನೆಯಲ್ಲಿ ಇರ್ತಿದ್ದೆ ಅತ್ತೆ. ಗಂಡಸು ಮನೆಯಲ್ಲಿದ್ದು ಕೆಟ್ಟ ಅನ್ನೋ ಬಿರುದು ಸಿಕ್ಕಿದ್ರೂ ತೊಂದರೆ ಇರಲಿಲ್ಲ ನನಗೆ. ನಮ್ಮ ಮಕ್ಕಳ ಭವಿಷ್ಯ ಮುಖ್ಯ ಅಂತ ಹೇಳಿದ. ನೋ, ನಿನ್ನ ಅಪ್ಪ ಅಮ್ಮ ನಮ್ಮ ಮನೆಯಲ್ಲಿರೋದು ನನಗೆ ಇಷ್ಟ ಇಲ್ಲ ಸಂಪತ್, ಅದು ಬಿಟ್ಟು ಬೇರೆ ಏನಾದರೂ ಹೇಳು ಅಂತ ನೇರವಾಗಿ ಹೇಳಿದಾಗ ಅವನು, ಆಗಲ್ಲ ಶ್ರುತಿ, ನೀನು ಎಷ್ಟು ಮುಖ್ಯನೋ ಮಕ್ಕಳು ಅಷ್ಟೇ ಮುಖ್ಯ ನನಗೆ. ಒಂದು ಅಪ್ಪ ಅಮ್ಮ ಮನೆಯಲ್ಲಿ ಇರಬೇಕು, ಇಲ್ಲ ಮಕ್ಕಳು ದೊಡ್ಡವರಾಗುವವರೆಗೂ ನೀನು ಮನೆಯಲ್ಲಿದ್ದುಕೊಂಡು ಮಕ್ಕಳನ್ನ ನೋಡಿಕೊಳ್ಳಬೇಕು ಅಂತ ಕರಾರು ಹಾಕಿದಾಗ ಶ್ರುತಿಯು, ಓ ಹಾಗಾದ್ರೆ ಎಲ್ಲ ಮೊದಲೇ ಸೇರಿಕೊಂಡು ಪ್ಲಾನ್ ಮಾಡಿಕೊಂಡೇ ನನ್ನ ಹತ್ತಿರ ಯುದ್ಧಕ್ಕೆ ಬಂದಿದ್ದೀರಾ ಅಲ್ವಾ? ಸರಿ, ಹಾಗಾದ್ರೆ ನನಗೂ ಮಕ್ಕಳನ್ನ ನೋಡಿಕೊಳ್ಳೋಕೆ ಬರುತ್ತಾ ಇಲ್ವಾ ನೋಡೋಣ. ನಿಮ್ಮಿಬ್ಬರ ಹಂಗು ಬೇಕಿಲ್ಲ ನನಗೆ. ನಾನು ದುಡಿಯುತ್ತಿದ್ದೇನೆ, ನನ್ನ ಹಣದಿಂದ ಮಕ್ಕಳ ಭವಿಷ್ಯನ ರೂಪಿಸುತ್ತೇನೆ. ನನ್ನ ಫ್ರೆಂಡ್ ಅವಳ ಮನೆಯಲ್ಲಿ ನಿಲ್ಲೋದಕ್ಕೆ ಮೊದಲಿನಿಂದಲೂ ಒತ್ತಾಯ ಮಾಡ್ತಾ ಇದ್ಲು. ಕೆಲಸಕ್ಕೆ ಹೋಗ್ತಾನೆ, ಮಕ್ಕಳನ್ನು ನೋಡಿಕೊಂಡು ಅವಳ ಮನೆಯಲ್ಲಿ ಇರ್ತೇನೆ. ಈ ಚಾಲೆಂಜ್ ನಾನೇ ಗೆಲ್ಲೋದು ಸಂಪತ್, ಗುಡ್ ಬೈ ಅಂತ ಅಲ್ಲಿಂದ ತನ್ನ ಮಕ್ಕಳನ್ನ ತೆಗೆದುಕೊಂಡು ಹೋಗಿಯೇ ಬಿಟ್ಟಳು. ಆಗ ಸಂಪತ್ತನು, ನೋಡಿದ್ರ ಅತ್ತೆ, ಅವಳನ್ನು ಸರಿ ಮಾಡೋದು ಅಷ್ಟೊಂದು ಸುಲಭವಲ್ಲ ಎಂದು ಮೊದಲೇ ಹೇಳಿದ್ದೆ ಅಲ್ವಾ ನಿಮಗೆ? ಇವಾಗ ನೋಡಿ ನನ್ನ ಮಕ್ಕಳನ್ನು ನನ್ನಿಂದ ದೂರ ಮಾಡಿ ಹೊರಟು ಬಿಟ್ಟಳು ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಾಗ ಅವಳು, ಕಣ್ಣೀರು ಹಾಕಬೇಡ ಸಂಪತ್, ಒಂದು ಹುಡುಗಿ ಧೈರ್ಯದಿಂದ ಬದುಕಬಹುದು. ಮಗು ಅತ್ತಾಗ ಹುಷಾರ್ ತಪ್ಪಿದಾಗ ಏನ್ ಮಾಡಬೇಕೆಂದು ಒಬ್ಬ ತಾಯಿಗೆ ಅರ್ಥ ಆದರೂ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ತನ್ನ ಗಂಡನ ಸಪೋರ್ಟ್ ಬೇಕೇ ಬೇಕು ಕಣೋ. ಬರೀ ಹಾಲು ಕುಡಿಸಿದ್ದು ಬಿಟ್ರೆ ಅವಳಂತೂ ಒಂದಿನ ಮಕ್ಕಳನ್ನು ಎತ್ತಿ ಮುದ್ದಾಡಲಿಲ್ಲ. ಅವಳಿಗೆ ಅಷ್ಟು ಅಹಂಕಾರ ಇರಬೇಕಾದರೆ ಅವಳ ಅಮ್ಮ ನಾನು, ನನಗೆ ಎಷ್ಟು ಅಹಂಕಾರ ಇರಬೇಕು ಹೇಳು? ಮೂರು ತಿಂಗಳೊಳಗೆ ಅವಳು ನಿನ್ನ ಮನೆಯ ಮುಂದೆ ಇರ್ತಾಳೆ ನೋಡು ಅಂತ ಭರವಸೆಯಿಂದ ಹೇಳಿದಳು. ಆಗ ಸಂಪತ್ತನು, ಅವಳ ಸೋಲು ನನಗೆ ಬೇಕಿಲ್ಲ ಅತ್ತೆ, ಅವಳ ಪ್ರೀತಿಗಾಗಿ ನಾನು ಹಾತೊರೆಯುತ್ತಿದ್ದೇನೆ ಅಷ್ಟೇ ಅಂತ ತಲೆ ತಗ್ಗಿಸಿ ಹೇಳಿದಾಗ ಅವಳು, ಅಪಘಾತದಲ್ಲಿ ಗಂಡನನ್ನ ಕಳೆದುಕೊಂಡ, ಇಲ್ಲ ಬೇರೆ ಸಂಸಾರ ಮಾಡಿ ಹೆಂಡತಿಯನ್ನ ಬಿಟ್ಟು ಹೋದ ಗಂಡನಿಂದ ವಿಚ್ಛೇದನ ಪಡೆದುಕೊಂಡ ಎಷ್ಟೋ ಜನ ಹೆಣ್ಣು ಮಕ್ಕಳು ತಮ್ಮ ಮಕ್ಕಳನ್ನು ತುಂಬಾ ಚೆನ್ನಾಗಿ ಸಾಕ್ತಾರೆ ಕಣೋ. ಇವಳಿಗೆ ನಾನು ಎನ್ನುವ ಅಹಂಕಾರ ತಲೆಗೆ ಏರಿದೆ, ಇಳಿದ ಮೇಲೆ ಎಲ್ಲ ಸರಿಯಾಗುತ್ತೆ, ಚಿಂತೆ ಬಿಡು ಅಂತ ಅಳಿಯನನ್ನು ಸಮಾಧಾನ ಪಡಿಸಿದಳು. ಸ್ನೇಹಿತೆಯ ಮನೆ ತಲುಪಿದ ಶ್ರುತಿಯು, ನಿಮ್ಮಿ ನಮ್ಮ ಮನೆಯಲ್ಲಿ ಯಾವಾಗ ಬೇಕಾದರೂ ಬಂದು ನಿಲ್ಲು ಎಂದು ನೀನು ಹೇಳಿದ್ದೆ ಅಲ್ವಾ, ಅದಕ್ಕೆ ಸಂಪತ್ತನನ್ನು ಬಿಟ್ಟು ಬಂದೆ ಕಣೆ ನಾನು ಅಂತ ತನ್ನ ಲಗೇಜನ್ನು ಇರಿಸುತ್ತಾ ಹೇಳಿದಾಗ ನಿರ್ಮಲಾಳು, ಸಂಪತ್ತನನ್ನು ಬಿಟ್ಟು ಬಂದದ್ದು ಬೇಜಾರಾದ್ರೂ ನೀನು ಇಲ್ಲಿರೋದಕ್ಕೆ ಬಂದದ್ದು ತುಂಬಾ ಖುಷಿಯಾಯಿತು ಕಣೆ ಶ್ರುತಿ ಅಂತ ಖುಷಿಯಿಂದ ಅವಳನ್ನು ತಬ್ಬಿಕೊಳ್ಳುತ್ತಾ, ನಡಿ ನಿನ್ನ ರೂಮು ತೋರಿಸುತ್ತೇನೆ ಅಂತ ಹೇಳಿದಳು. ರೂಮಿಗೆ ಹೋಗಿ ನಿರ್ಮಲಾ, ಇಬ್ಬರು ಮಕ್ಕಳನ್ನು ಹೇಗೆ ನೋಡಿಕೊಳ್ತೀಯ ಕಣೆ ನೀನು, ಕೆಲಸಕ್ಕೆ ಹೋಗಲ್ವಾ ಅಂತ ಸಂಶಯದಿಂದ ಕೇಳಿದಾಗ ಶ್ರುತಿಯು, ಕೆಲಸಕ್ಕೆ ಹೋಗದೇ ಇರ್ತಿದ್ರೆ ಇಲ್ಲಿಗೆ ಯಾಕೆ ಬರ್ತಿದ್ದೆ ನಿಮ್ಮೆ? ಸಂಪತ್ ನನ್ನ ರಾಣಿ ತರ ನೋಡ್ಕೊಳ್ತಾ ಇದ್ದ, ಅವನಿಗೆ ಹೆಣ್ಣು ಮಕ್ಕಳು ಅಂದರೆ ತಾತ್ಸರ, ಅವನಿಗೆ ಬುದ್ಧಿ ಕಲಿಸಬೇಕಂತ ಮಕ್ಕಳನ್ನ ಕರೆದುಕೊಂಡು ಬಂದೆ ಕಣೆ ಅಂತ ಹೇಳಿದಳು.
ಹಾಗಾದ್ರೆ ಮಕ್ಕಳನ್ನು ಯಾರೇ ನೋಡಿಕೊಳ್ತಾರೆ ಶ್ರುತಿ ಅಂತ ನಿರ್ಮಲಾ ಪ್ರಶ್ನೆ ಮಾಡಿದಾಗ ಶ್ರುತಿಯು, ಅಡಿಗೆ ಮಾಡಿ ಮಕ್ಕಳನ್ನ ನೋಡಿಕೊಳ್ಳುವ ಕೆಲಸಕ್ಕೆ ಜನ ಮಾಡಿದ್ದೇನೆ ಕಣೆ, ನಾಳೆಯಿಂದ ಬರ್ತಾರೆ, ನಿನಗೆ ಅಡಿಗೆ ಮಾಡೋ ತಾಪತ್ರಯ ಇಲ್ಲ ಬಿಡು ಇನ್ಮೇಲೆ ಅಂತ ಅವಳ ಸಂಶಯ ದೂರು ಮಾಡಿದಳು. ವಾವ್, that's great, ಆದರೆ ನನ್ನ ಹತ್ತಿರ ಅವರ ಸಂಬಳಕ್ಕೆ ಹಣ ಕೇಳಬೇಡ ಅಂತ ನಿರ್ಮಲಾ ನೇರವಾಗಿ ಹೇಳಿದಾಗ ಶ್ರುತಿಯು, ನೀನು ನನಗೆ ಇಲ್ಲಿರೋದಕ್ಕೆ ಸ್ಥಳ ಕೊಟ್ಟಿದ್ದೀಯಾ, ಅದೇ ಸಾಕು, ನೀನು ಹಣದ ಸಹಾಯ ಮಾಡೋದು ಬೇಡ, ಅವರು ಬೆಳಗ್ಗೆ ಎಂಟು ಗಂಟೆಗೆ ಬಂದರೆ ಸಂಜೆ ಆರು ಗಂಟೆಗೆ ಹೋಗ್ತಾರೆ ಕಣೆ ಅಂತ ಹೇಳಿದಳು. ಸಮಯ ಕಳೆಯುತ್ತಾ ಹೋಯಿತು. ಒಂದಿನ ನಿರ್ಮಲಾ, ಎರಡು ದಿನದೊಳಗೆ ನನ್ನ ಒಂದೇ ಒಂದು ಬಟ್ಟೆ ಸರಿಯಾಗಿ ಕೈಗೆ ಸಿಗ್ತಾ ಇಲ್ಲ, ಥು, ನನ್ನ ಬಟ್ಟೆ ಮುಟ್ಟೋದು ಬೇಡ ಅಂತ ನಿನ್ನ ಕೆಲಸದವರಿಗೆ ಹೇಳು ಶ್ರುತಿ ಅಂತ ತುಸು ಅಸಮಾಧಾನದಿಂದ ಕೇಳಿದಾಗ ಶ್ರುತಿಯು, ಯಾವ ಕಲರ್ ಬಟ್ಟೆ ಹೇಳು ನಿಮ್ಮಿ, ನಾನೇ ಹುಡುಕಿ ಕೊಡ್ತೇನೆ ಅಂತ ಹೇಳಿದಾಗ ನಿರ್ಮಲಾಳು, ನೀನು ಹುಡುಕಿ ಕೊಡೋದು ಬೇಡ ಬಿಡು ತಾಯಿ, ಈಗಾಗಲೇ ತುಂಬಾ ಲೇಟ್ ಆಯಿತು, ಸಂಜೆ ಬರುವ ಹೊತ್ತಿಗೆ ಆ ನಿನ್ನ ಕೆಲಸದವರಿಗೆ ಹುಡುಕಿಡೋದಕ್ಕೆ ಹೇಳು ಶ್ರುತಿ ಅಂತ ತುಸು ಕೋಪದಿಂದ ಹೇಳಿ ಹೋದಳು. ಆಗ ಶ್ರುತಿಯು ಮನೆ ಕೆಲಸದವಳಿಗೆ, ಸ್ವಾತಿ, ನಿಮ್ಮಿ ಅಕ್ಕನ ಬಟ್ಟೆ ಕಾಣಿಸ್ತಾ ಇಲ್ವಂತೆ, ಸಂಜೆ ಬರುವ ಹೊತ್ತಿಗೆ ಹುಡುಕಿಡು, ಮಕ್ಕಳು ಜೋಪಾನ, ಬೆಳಗ್ಗೆ ಅವರಿಗೆ ಹಾಲು ಕುಡಿಸಿ ಮಲಗಿಸಿದ್ದೇನೆ, ಹೊತ್ತು ಹೊತ್ತಿಗೆ ಬೇಬಿ ಫುಡ್ ತಿನ್ನಿಸು, ಸ್ನಾನ ಮಾಡಿಸಿ ರಾತ್ರಿ ಅಡಿಗೆಯನ್ನೆಲ್ಲ ಮಾಡಿಡು, ಗೊತ್ತಾಯ್ತಾ ಅಂತ ಹೇಳಿ ಅವಳು ಕೂಡ ತನ್ನ ಆಫೀಸಿಗೆ ಹೋದಳು. ಹೀಗೆ ಮತ್ತೆ ಕೆಲವು ದಿನಗಳ ಕಳೆದ ನಂತರ ನಿರ್ಮಲಾಳು ಶ್ರುತಿಗೆ, ದಿನಾ ಬೆಳಗ್ಗೆ ನಿನ್ನ ಕೆಲಸದವರ ಎಡವಟ್ಟು ನೋಡಿ ಸಾಕಾದ್ರೆ ರಾತ್ರಿ ಹೊತ್ತು ನಿನ್ನ ಮಕ್ಕಳ ಕಿರಿಚಾಟದಿಂದ ನಿದ್ದೆ ಇಲ್ಲದೆ ಸಾಕಾಗಿದೆ ಶ್ರುತಿ, ಇನ್ನು ನನ್ನಿಂದ ತಡೆದುಕೊಳ್ಳಲು ಆಗಲ್ಲ, ಬರುವ ತಿಂಗಳೊಳಗೆ ನೀನು ಬೇರೆ ಮನೆ ಮಾಡು ಅಂತ ಹೇಳಿದಾಗ ಶ್ರುತಿಯು, ನೀನಂದ್ರೆ ನನಗೆ ಪ್ರಾಣ, ನನ್ನ ಜೊತೆಯಲ್ಲಿ ಜೀವನ ಪರ್ಯಂತ ನೀನಿರಬೇಕಂತೂ ಆಸೆ ಕಣೆ ಎಂದು ಹೇಳ್ತಿದ್ದಿದ್ದು ನೀನೇ ಅಲ್ವಾ ನಿಮ್ಮೆ, ಈಗ ನೋಡಿದ್ರೆ ಬೇರೆ ಮನೆ ಮಾಡು ಅಂತ ಹೇಳ್ತಿದ್ದೀಯಾ, ಇದೇನಾ ನಿನಗೆ ನನ್ನ ಮೇಲಿನ ಪ್ರೀತಿ ಅಂತ ಕೇಳಿದಳು. ನಿನ್ನ ಮೇಲಿನ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ ಶ್ರುತಿ, ಹಾಗಂತ ನಿನ್ನಿಂದ ನನಗೆ ತೊಂದರೆ ಆದರೆ ಸಹಿಸಿಕೊಳ್ಳೋದಕ್ಕೆ ನಾನು ಸಂಪತ್ತಲ್ಲ ಅಂತ ತಿವಿಯೋ ಮಾತಿನಲ್ಲಿ ಹೇಳಿದಾಗ ಶ್ರುತಿಯು, ನನ್ನ ಪರ್ಸನಲ್ ವಿಷಯಕ್ಕೆ ಕೈ ಹಾಕಬೇಡ ನಿಮ್ಮಿ, ಈಗೇನು ಒಂದು ವಾರದೊಳಗೆ ಬೇರೆ ಮನೆ ಮಾಡಬೇಕು ಅಲ್ವಾ, ಸರಿ ಬೇರೆ ಮನೆ ಮಾಡಿ ಹೋಗ್ತೀನಿ ಅಂತ ಕೋಪದಿಂದಲೇ ಹೇಳಿದಳು. ಒಂದಿನ ಆಫೀಸ್ನಲ್ಲಿ ಅವಳ ಗೆಳತಿ ಶೋಭಾ, ಶ್ರುತಿ ಯಾಕೆ ಒಂಥರ ಇದ್ದೀಯಾ ಅಂತ ಕೇಳಿದಾಗ ಅವಳು, ಯಾಕೋ ಎದೆ ತುಂಬಾ ನೋಯ್ತಾ ಇದೆ ಕಣೆ, ಹಾಲು ತುಂಬಿದ ಹಾಗೆ ರವಿಕೆ ಎಲ್ಲ ಒದ್ದೆ ಆಗ್ತಿದೆ ಶೋಭಾ ಅಂತ ಹೇಳಿದಳು. ಮಗುವಿಗೆ ಎಲ್ಲೋ ಹಸಿವಾಗಿರ್ಬೇಕು ಶ್ರುತಿ, ಅದಕ್ಕೆ ನಿನ್ನನ್ನು ನೆನೆಸಿಕೊಳ್ತಾ ಇವೆ ಅಂತ ಕಾಣುತ್ತದೆ ಅಂತ ಅಂದಾಜಿನ ಮೇಲೆ ಹೇಳಿದಾಗ ಶ್ರುತಿಯು, ಕೆಲಸದವರ ಹತ್ತಿರ ಎಲ್ಲ ಕೊಟ್ಟು ಬಂದಿದ್ದೇನೆ ಶೋಭಾ, ಟೈಮ್ ಟೈಮಿಗೆ ಸರಿಯಾಗಿ ತಿನ್ನಿಸು ಅಂತ ಕೂಡ ಹೇಳಿದ್ದೇನೆ ಅಂತ ಹೇಳಿದಳು. ನಿನಗಂತೂ ಹೋಗೋ ಹಾಗಿಲ್ಲ, ಪರೀಕ್ಷೆ ಹತ್ತಿರ ಬರ್ತಾ ಇದೆ ಎಂದು ಮೇಡಮ್ ಯಾರಿಗೂ ರಜೆ ಕೊಡ್ತಾ ಇಲ್ಲ, ನಿನ್ನ ಗಂಡನ ಹತ್ತಿರಾದ್ರೂ ಒಮ್ಮೆ ಮನೆಗೆ ಹೋಗಿ ಮಕ್ಕಳನ್ನ ನೋಡಿ ಬರೋದಕ್ಕೆ ಹೇಳು ಶ್ರುತಿ ಅಂತ ಹೇಳಿದಳು. ನಾನು ಈಗ ನನ್ನ ಗಂಡನ ಜೊತೆಯಲ್ಲಿಲ್ಲ ಶೋಭಾ, ನನಗೆ ಕೆಲಸಕ್ಕೆ ಹೋಗುವುದು ಬೇಡ ಅಂತ ಹೇಳಿದರು, ಅದಕ್ಕೆ ಅವರನ್ನ ಬಿಟ್ಟು ಬಂದೆ ಕಣೆ ಅಂತ ಮುಜುಗರದಿಂದ ಹೇಳಿದಾಗ ಶೋಭಾಳು, ನಿನ್ನ ಫ್ರೆಂಡ್ ಅಂತ ಒಂದು ಮಾತು ಹೇಳ್ತೀನಿ ಶ್ರುತಿ, ನಿನ್ನ ಗಂಡ ಸಂಪತ್ ಹೇಳಿದ ಹಾಗೆ ಕೆಲಸಕ್ಕೆ ಹೋಗಬೇಡ ಅಂತ ನನ್ನ ಗಂಡ ಪ್ರಕಾಶ್ ಹೇಳಿದ್ರೆ ನಾನು ಪುಣ್ಯವಂತ ಅಂದುಕೊಳ್ತಾ ಇದ್ದೆ. ಪ್ರಕಾಶ್ಗೂ ನಾನು ಕೆಲಸಕ್ಕೆ ಹೋಗೋದು, ಶಾಲೆ ಮನೆ ಅಂತ ಒದ್ದಾಡೋದು ಇಷ್ಟ ಇಲ್ಲ ಕಣೆ, ನಾನು ಮನೆಯಲ್ಲಿ ರಾಣಿ ತರ ಇರಬೇಕು ಅಂತಾನೆ ಅವರ ಆಸೆ. ನಮ್ಮ ಪರಿಸ್ಥಿತಿಗೆ ಅವರು ಕೆಲಸಕ್ಕೆ ಹೋಗಬೇಡ ಅಂದ್ರೂ ನಾನು ಕೆಲಸಕ್ಕೆ ಬರ್ತಾ ಇದ್ದೆ.
ಪ್ರಕಾಶ್ ಸೇಲ್ಸ್ ರಿಪ್ರೆಸೆಂಟೇಟಿವ್ ಆಗಿ ಕೆಲಸದಲ್ಲಿ ಇದ್ದಾರೆ. ಅವರು ಸೇಲ್ ಮಾಡಿದ ಆಧಾರದಲ್ಲಿ ಅವರಿಗೆ ಸಂಬಳ ಬರುತ್ತೆ. ಕೆಲವೊಮ್ಮೆ ಏನು ಸೇಲ್ ಆಗಲ್ಲ, ಆಗೆಲ್ಲ ನನ್ನ ಸಂಬಳದಿಂದಾನೇ ಮನೆ ಓಡುತ್ತೆ. ಮನೆಯಲ್ಲಿ ಅತ್ತೆ, ಮಾವ, ನನ್ನ ಇಬ್ಬರು ಮಕ್ಕಳು, ನಾನು ಮತ್ತು ಪ್ರಕಾಶ್, ನಮ್ಮ ಜೀವನ ನನ್ನ ದುಡಿಮೆಯಿಂದಾನೇ ನಡೆಯಬೇಕು ಶ್ರುತಿ. ಹಾಗಂತ ಪ್ರಕಾಶ್ಗೆ ಕೆಟ್ಟ ಅಭ್ಯಾಸ ಯಾವುದೂ ಇಲ್ಲ. ಮಾವನಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಹೆಲ್ತ್ ಪ್ರಾಬ್ಲಮ್ ಅಂತ ತೆಗೆದಿಡಬೇಕು. ಪಾಪ ಅವರಿಗಾಗಿ ನಾನು ಖರ್ಚು ಮಾಡ್ತೇನೆ ಅಂತ ಅತ್ತೆ ಮಕ್ಕಳಿಬ್ಬರನ್ನ ನೋಡಿಕೊಳ್ಳೋದು ಅಲ್ಲದೆ ನಾನು ಮನೆಗೆ ತಲುಪುವ ಹೊತ್ತಿಗೆ ಆದಷ್ಟು ಅಡಿಗೆ ಮಾಡಿಡುತ್ತಾರೆ. ನಮ್ಮಂಥವರಿಗೆ ಕೆಲಸ ಶೋಕಿಗೆ ಅಲ್ಲ ಕಣೆ, ಅಗತ್ಯ, ಅನಿವಾರ್ಯತೆ ಶ್ರುತಿ. ನೀನು ಆ ನಿಮ್ಮಿ ಮಾತು ಕೇಳಿ ಮನೆ ಬಿಟ್ಟು ಬಂದಿದ್ದೀಯಾ ಅಂತ ಗೊತ್ತು. ಅವಳಿಗೆ ಸಂಸಾರದ ಸುಖ ಮಾತ್ರ ಬೇಕು, ಆದರೆ ಜವಾಬ್ದಾರಿ ಬೇಕಾಗಿಲ್ಲ. ಅದಕ್ಕೆಂದೇ ಇನ್ನು ಮದುವೆ ಆಗದೆ ಇದ್ದು ಮದುವೆ ಆಗಿರುವ ಗಂಡುಗಳ ಹಿಂದೆ ಬಿದ್ದಿದ್ದಾಳೆ. ಸಂಪತ್ ಹಿಂದೆ ಕೂಡ ಬಿದ್ದಿದ್ದಳು. ಅವನು ಶ್ರುತಿ ಫ್ರೆಂಡ್ ಅಂತ ಸುಮ್ಮನೆ ಬಿಡ್ತಾ ಇದ್ದೇನೆ ನಿರ್ಮಲಾ, ಇಲ್ಲ ಅಂದ್ರೆ ನಿನ್ನ ಜನ್ಮ ಜಾಲಾಡಿಸಿ ಬಿಡ್ತಾ ಇದ್ದೆ ಎಂದು ಎಲ್ಲರ ಎದುರಿಗೆ ಹೇಳಿದ್ದ. ಅದೇ ಮಾತನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಿನ್ನ ಸಂಸಾರ ಹಾಳು ಮಾಡಬೇಕಂತ ಆರ್ಥಿಕ ಸಬಲತೆ, ಸ್ತ್ರೀ ಸ್ವಾತಂತ್ರ್ಯ ಅಂತ ನಿನ್ನ ತಲೆಯಲ್ಲಿ ತುಂಬಿದ್ದಾಳೆ. ನೀನು ಅವಳ ಮಾತು ಸರಿ ಎಂದು ಕುಣಿದು ಮನೆಯಿಂದ ಹೊರಗೆ ಬಂದೆ. ಅವಳು ಸೇಡಿ ತೀರಿಸಿಕೊಂಡೆ ಎಂದು ಎಲ್ಲರ ಹತ್ತಿರ ಹೇಳ್ತಾ ಇದ್ದಾಳೆ. ಇನ್ನಾದರೂ ನಿನ್ನ ಸಂಸಾರ ಉಳಿಸಿಕೊ. ಮಕ್ಕಳಿಗೆ ಅಪ್ಪ, ಅಜ್ಜಿ, ತಾತನ ಪ್ರೀತಿಯಿಂದ ದೂರ ಮಾಡಬೇಡ. ನಿನ್ನ ಕ್ಲಾಸ್ ನಾನು ಅಟೆಂಡ್ ಮಾಡ್ತೀನಿ. ಆಫೀಸ್ನಲ್ಲಿ ಹೇಳಿ ಲೀವ್ ಲೆಟರ್ಗೆ ಸಹಿ ಮಾಡಿ ಮನೆಗೆ ಹೋಗು ಶ್ರುತಿ ಅಂತ ಹಿಂದೆ ನಡೆದ ಘಟನೆಯನ್ನ ಹೇಳಿದಾಗ, ನಿಜ ಹೇಳು ಶೋಭಾ, ನಿಮ್ಮಿ ಬಗ್ಗೆ ನೀನು ಹೇಳ್ತಾ ಇರೋದು ನಿಜನಾ? ನಿನಗೆ ಹೇಗೆ ಗೊತ್ತು ಇದೆಲ್ಲ? ಸಂಪತ್ ನಿನ್ನ ಹತ್ತಿರನೂ ಬಂದು ಸಿಂಪತಿ ತೋರಿಸುವ ಹಾಗೆ ನಾಟಕ ಮಾಡಿದ್ದಾನಾ ಅಂತ ಸಂಶಯದಿಂದ ಕೇಳಿದಳು. ಆಗ ಶೋಭಾಳು, ನಿನ್ನ ದೇವತೆ ತರ ಪೂಜಿಸುವ ಗಂಡನ ಮೇಲೆ ನಂಬಿಕೆ ಇಲ್ಲ ನಿನಗೆ, ಬೆನ್ನಿಗೆ ಚೂರಿ ಹಾಕ್ತಾ ಇರೋ ನಿಮ್ಮಿ ಮೇಲೆ ವಿಶ್ವಾಸ. ಛೆ, ನೀನು ಸರಿಯಾಗಲ್ಲ ಶ್ರುತಿ, ನಿನಗೆ ಸಾಕ್ಷಿ ತಾನೇ ಬೇಕು. ನೋಡಿಲ್ಲಿ, ನನ್ನದು ನಿನ್ನ ಹಾಗೆ ಆಪಲ್ ಮೊಬೈಲ್ ಅಲ್ಲ, ಆದ್ರೂ ಅರ್ಥ ಮಾಡಿಕೊಳ್ಳುವವರಿಗೆ ಇಷ್ಟು ಸಾಕು ಅಂದುಕೊಳ್ಳುತ್ತೇನೆ. ಅವಳು ಅವತ್ತು ಶಾರದಾ ಮಿಸ್ ಹತ್ತಿರ ಹೇಳ್ತಾ ಇದ್ದುದನ್ನು ಕೇಳಿ ನಾನು ವಿಡಿಯೋ ಮಾಡಿಕೊಂಡೆ, ಸರಿಯಾಗಿ ನೋಡು ಅಂತ ತಾನು ಮಾಡಿದ ವಿಡಿಯೋವನ್ನ ತೋರಿಸಿದಾಗ ಶ್ರುತಿಯು, thanks Shobha, ನಿಮ್ಮಿಯ ನಿಜವಾದ ಬಣ್ಣ ತೋರಿಸಿದ್ದಕ್ಕೆ. ಆದರೂ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಇದಕ್ಕೂ ಉತ್ತರ ಕೊಡ್ತೀಯಾ? ನೀನು ಅತ್ತೆ ಮಾವನ ಜೊತೆಯಲ್ಲಿ ಹೇಗೆ ಇರ್ತೀಯಾ ನೀನು ಅಂತ ಕೇಳಿದಳು. ಆಗ ಶೋಭಾಳು, ನಾನು ಅಪ್ಪ ಅಮ್ಮನ ಜೊತೆಯಲ್ಲಿ ಇರ್ತಾ ಇರ್ಲಿಲ್ವಾ, ಹಾಗೆ ಇದ್ದಿದ್ದೇನೆ ಕಣೆ. ನಮ್ಮ ಅಮ್ಮನಿಗೂ ನಮಗೂ ಎಷ್ಟೋ ಸಲ ಎಷ್ಟೋ ವಿಷಯಕ್ಕೆ ಜಗಳ ಆಗಲ್ವಾ? ನಮಗೂ ಅವರಿಗೂ ಹೊಂದಾಣಿಕೆ ಆಗುತ್ತಾ ಇಲ್ವಲ್ಲ? ಆದರೂ ಅಪ್ಪ ಅಮ್ಮನ ಜೊತೆಯಲ್ಲಿ ಇರುವಲ್ವಾ? ಅದೇ ತರ ಅತ್ತೆ ಮಾವನ ಜೊತೆಯಲ್ಲಿ ಇರೋದು ಕಣೆ. ನಾವು ಇಷ್ಟಪಡೋ ಗಂಡ ಅಂದರೆ ಅವರ ಪ್ರಾಣ ಅಲ್ವೇನೆ? ಅವರನ್ನೇ ಅಷ್ಟು ಚೆನ್ನಾಗಿ ಬೆಳೆಸಿದವರು ಮೊಮ್ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಲ್ವಾ? ನಾ ಅತ್ತೆ ಮಾವನ ಹೊರಗೆ ಹಾಕಿದ್ದೇನೆ ಅಂದುಕೋ, ನಾಳೆ ನನ್ನ ತಮ್ಮನ ಹೆಂಡತಿ ಇದೇ ಕೆಲಸ ಮಾಡಿದ್ರೆ ನಾನು ಅವರಿಗೆ ಏನಾದ್ರೂ ಕೇಳೋದಕ್ಕೆ ಆಗುತ್ತಾ? ಮೊದಲು ನಿನ್ನ ಸಂಸಾರ ಸರಿ ಮಾಡ್ಕೋ ಅಂತ ನಮ್ಮ ಮುಖದ ಮೇಲೆ ಹೊಡೆದ ಹಾಗೆ ಹೇಳಲ್ವಾ ಅವರು?
ಅದಕ್ಕೆ ಸಂಸಾರದಲ್ಲಿ ಸಣ್ಣ ಪುಟ್ಟ ನೋವು ಮಾತುಗಳು ಬರುತ್ತೆ ಹೋಗುತ್ತೆ ಶ್ರುತಿ. ಅದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು ಹಗೆ ಸಾಧಿಸಲಿಕ್ಕೆ ಹೋದರೆ ನಾವೇ ನಮ್ಮ ಸಂತೋಷಕ್ಕೆ ಕೊಳ್ಳಿ ಇಟ್ಟ ಹಾಗೆ ಕಣೆ ಅಂತ ತಿಳಿಸಿ ಹೇಳಿದಳು. ಆಗ ಶ್ರುತಿಯು ತನ್ನ ಮನಸ್ಸಿನಲ್ಲಿ, ನಿಮ್ಮಿ ನೀನು ಇಷ್ಟೊಂದು ಪಾಪಿ ಅಂದುಕೊಂಡಿರ್ಲಿಲ್ಲ ಕಣೆ, ನನ್ನ ಸಂಸಾರ ಹಾಳು ಮಾಡಬೇಕಂತೂ ಇಷ್ಟೆಲ್ಲ ನನ್ನ ತಲೆಯಲ್ಲಿ ತುಂಬಿದೀಯಾ ಅಂದುಕೊಳ್ಳುತ್ತಾ, ಶೋಭಾ ನೀನು ನನ್ನ ಕಣ್ಣು ತೆರೆಸಿದೆ ಕಣೆ, ನಾನು ಇವತ್ತು ಒಂದು ದಿನಕ್ಕೆ ಮಾತ್ರ ಅಲ್ಲ, ನನ್ನ ಮಕ್ಕಳು ದೊಡ್ಡವರಾಗುವವರೆಗೂ ಕೆಲಸಕ್ಕೆ ಬರಲ್ಲ ಕಣೆ, ನಾನೀಗಲೇ ಕೆಲಸಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೇನೆ. ಬ್ಯಾಗ್ ಪ್ಯಾಕ್ ಮಾಡಿ ಮಕ್ಕಳನ್ನ ಕರೆದುಕೊಂಡು ಸಂಪತ್ ಮನೆ ಅಲ್ಲಲ್ಲ ನನ್ನ ಮನೆಗೆ ಹೋಗಬೇಕು Shobha, thanks a lot dear, bye ಅಂತ ಹೇಳಿ ಅಲ್ಲಿಂದ ಅವಸರ ಮಾಡಿ ಕಾಲ್ಕಿತ್ತಳು. ಅಲ್ಲಿಂದ ನಿರ್ಮಲಾಳ ಮನೆಗೆ ಬಂದು ನೋಡಿದಾಗ ಕೆಲಸದವಳು ಟಿವಿ ನೋಡ್ತಾ ಕುಳಿತಿರೋದನ್ನ ನೋಡಿ ಸಿಟ್ಟಿನಿಂದ, ಸ್ವಾತಿ ಇದೇನು ಮಾಡ್ತಾ ಇದ್ದೀಯಾ? ಮಗು ಆ ಥರ ಅಳ್ತಾ ಇದ್ರೆ ನೀನು ಟಿವಿ ನೋಡಿ ಕೂತಿದ್ದೀಯಾ ಅಲ್ವಾ? ಮಕ್ಕಳು ಹಸುವಿನಿಂದ ಒದ್ದಾಡ್ತಾ ಇದ್ದಾರೆ ಪಾಪ, ಅತ್ತು ಅತ್ತು ಕಣ್ಣೆಲ್ಲ ಬತ್ತಿ ಹೋಗಿದೆ, ಸಾಕು ನಿನ್ನ ಕೆಲಸ, ನಿನ್ನ ಒಂದು ತಿಂಗಳ ಸಂಬಳ ತಗೋ, ನಡಿ ಮನೆಗೆ ಅಂತ ಹೇಳಿದಾಗ ಅವಳು, ಇಲ್ಲ ಅಕ್ಕ, ಅವರಿಗೆ ಹೊಟ್ಟೆ ತುಂಬಾ ತಿನ್ನಿಸಿದ್ದೇನೆ ಅಂತ ಸುಳ್ಳು ಹೇಳಿದಳು. ಆಗ ಶ್ರುತಿಯು ಅನುಮಾನದಿಂದ, ಮಕ್ಕಳ ಹೊಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ಅವರ ಹಸಿದಿದ್ದಾರೆಂದು, ಸುಳ್ಳು ಬೇರೆ ಬೊಗಳ್ತೀಯಾ, ನಡಿ ಪೊಲೀಸ್ ಸ್ಟೇಷನ್ಗೆ ಅಂತ ತುಸು ಗದರಿಸಿದಾಗ ಸ್ವಾತಿಯು, ನಿಮ್ಮ ಸಂಬಳನೂ ಬೇಡ ಪೊಲೀಸ್ ಸ್ಟೇಷನ್ನು ಬೇಡ, ನಿಜ ಹೇಳಿದ್ರೆ ನನ್ನ ಬಿಟ್ಟು ಬಿಡ್ತೀಯಾ ಅಂತ ನಡುಗುವ ಸ್ವರದಲ್ಲಿ ಕೇಳಿದಳು. ಅದೇನಂತ ಬಾಯ್ ಬಿಡು, ಆಮೇಲೆ ನೋಡ್ತೀನಿ ನಿನ್ನ ಬಿಡಬೇಕೋ ಇಲ್ವಾ ಸ್ಟೇಷನ್ಗೆ ಹಾಕ್ಬೇಕು ಅಂತ ಅಂತ ಶ್ರುತಿ ಹೇಳಿದಾಗ ಅವಳು ನಿರ್ಮಲಾ ತನಗೆ ಹೇಳಿದ ಮಾತನ್ನು ಹೇಳುತ್ತಾ, ಎಷ್ಟೊಂದು ಸೊರಗಿದೆಯಾ ಸ್ವಾತಿ, ನೀನು ಹೀಗೆ ಇದ್ದರೆ ನಿನ್ನ ಯಾರು ಮದುವೆ ಆಗ್ತಾರೆ? ಮನೆಯಲ್ಲಿ ಬೇಕಾದಷ್ಟು ಹಾಲಿದೆ, ನೀನು ಹೊಟ್ಟೆ ತುಂಬ ಕುಡಿ, ಫ್ರೂಟ್ಸ್ ಎಲ್ಲ ತಿಂದರೆ ನನ್ನ ತರಹ ಬೆಳ್ಳಗೆ ತೆಳ್ಳಗೆ ಆಗ್ತೀಯಾ ಅಂತ ನಿಮ್ಮಿ ಅಕ್ಕ ಹೇಳಿದ್ರು. ನಾನು ಮಕ್ಕಳಿಗೆ ಮತ್ತೆ ಏನು ಕೊಡಲಿ ಎಂದು ಕೇಳಿದ್ದಕ್ಕೆ, ಇಷ್ಟು ಸಣ್ಣ ಮಕ್ಕಳಿಗೆ ಎಷ್ಟು ಸಲ ಹಾಲು ಕೊಡ್ತೀಯಾ? ಬೆಳಗ್ಗೆ ಹೋಗುವಾಗ ಅವಳು ಕುಡಿಸಿ ಹೋಗಿರ್ತಾಳೆ, ಆಮೇಲೆ ಮಧ್ಯಾಹ್ನ ಕುಡಿಸು, ಶ್ರುತಿ ಏನೂ ಬರಲ್ಲ ನಿನ್ನ ನೋಡೋದಕ್ಕೆ ಎಂದು ಬಲವಂತವಾಗಿ ನನಗೆ ಹಾಲು ಕುಡಿಯುವ ಅಭ್ಯಾಸ ಮಾಡಿಸಿದ್ರು ನಿಮ್ಮಿ ಅಕ್ಕ ಅಂತ ನಿರ್ಮಲಾ ಕಲಿಸಿಕೊಟ್ಟಿದ್ದನ್ನ ಹೇಳಿದಳು. ಆಗ ಶ್ರುತಿಯು ಕೋಪದಿಂದ, ಛೇ ನಡಿ ಮನೆಗೆ, ಮನೆ ಹಾಳಿ ಅಂತ ಸ್ವಾತಿಯನ್ನು ಬೈದಾಗ ಅವಳು, ನನ್ನ ಕ್ಷಮಿಸು ಶ್ರುತಿ ಅಕ್ಕ, ಇನ್ಮೇಲೆ ಇಂತಹ ತಪ್ಪು ಮಾಡಲ್ಲ ಅಂತ ಬೇಡಿಕೊಂಡಳು. ಸಂಪತ್ ಯಾಕೆ ಕೆಲಸದವರು ಬೇಡ ಅಂತ ಹೇಳಿದ್ದು ಇವಾಗ ಗೊತ್ತಾಯ್ತು ನನಗೆ, ನಿನ್ನಿಂದ ತುಂಬಾ ಕಲ್ತೆ ಸ್ವಾತಿ, ನನ್ನ ಕಣ್ಣೆದುರು ಯಾವತ್ತೂ ಬರಬೇಡ, ಈಗಲೇ ಹೊರಡು ಅಂತ ಜೋರಾಗಿ ಗದರಿದಾಗ ಅವಳು ಅಲ್ಲಿಂದ ಹೊರಟು ಹೋದಳು. ಆಗ ಶ್ರುತಿಗೆ ತನ್ನ ತಪ್ಪಿನ ಅರಿವಾಗಿ, ಪಾಪ ಮಕ್ಕಳು ಎಷ್ಟು ಹಸಿದುಕೊಂಡಿದ್ರು, ಹೊಟ್ಟೆಗೆ ಬಿದ್ದ ಕೂಡಲೇ ಮಲಗಿಬಿಟ್ರು, ಮಕ್ಕಳು ಮಲಗಿರುವಾಗಲೇ ಎಲ್ಲಾ ಬಟ್ಟೆ ಪ್ಯಾಕ್ ಮಾಡ್ತೀನಿ ಅಂತ ಅತ್ತೆ ಮನೆಗೆ ಹೋಗಿ ಅವರಿಬ್ಬರನ್ನ ಒಪ್ಪಿಸಿ ಕರೆದುಕೊಂಡು ಬರ್ತೀನಿ ಅಂದುಕೊಂಡಳು. ಅಷ್ಟರಲ್ಲಿ ಶ್ರುತಿ, ಇದೇನು ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದಿ, ಇಷ್ಟು ಬೇಗ ಬೇರೆ ಮನೆ ಸಿಕ್ತಾ ಅಂತ ಆಗ ತಾನೇ ಬಂದ ನಿರ್ಮಲಾ ಕೇಳಿದಾಗ ಶ್ರುತಿಯು, ಇಷ್ಟು ದಿನ ನನಗೆ ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ thanks Nimmi. ನನಗೆ ನನ್ನ ತಪ್ಪಿನ ಅರಿವಾಗಿದೆ ಕಣೆ. ನಾನು ಸಂಪತ್ ಜೊತೆಯಲ್ಲಿ ಬದುಕು ನಡೆಸುತ್ತೇನೆ ಅಂತ ನೇರವಾಗಿ ಹೇಳಿದಾಗ ಅವಳು, ಮತ್ತೆ ಸಂಪತ್ ಜೊತೆಯಲ್ಲಿ ಬದುಕ ಬೇಡ ಕಣೆ, ಅವನು ನಿನ್ನ ಕೆಲಸಕ್ಕೆ ಹೋಗೋದಕ್ಕೆ ಬಿಡಲ್ಲ ಅಂತ ಕಲಿಸಲು ನೋಡಿದಳು. ಆಗ ಶ್ರುತಿಯು ಸಿಟ್ಟಿನಿಂದ, ನಿನ್ನನ್ನು ಗೆಳತಿ ಎಂದು ಹೇಳಿಕೊಳ್ಳೋದಕ್ಕೆ ನಾಚಿಕೆ ಆಗ್ತಾ ಇದೆ ಕಣೆ. ನನ್ನ ಸಂಸಾರ ಹಾಳು ಮಾಡಬೇಕು ಅಂತ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ. ನಿನ್ನ ಕರಾಳ ಮುಖ ನನಗೆ ತಿಳಿಯಿತು. ಛೀ, ನಿನ್ನ ಮುಖ ನೋಡೋದಕ್ಕೂ ಇಷ್ಟ ಇಲ್ಲ ಕಣೆ ಅಂತ ಹೇಳುತ್ತಾ ಅಲ್ಲಿಂದ ತನ್ನ ಲಗೇಜ್ ಮತ್ತು ಮಕ್ಕಳನ್ನು ಕರೆದುಕೊಂಡು ಸೀದಾ ತನ್ನ ಅತ್ತೆಯ ಹತ್ತಿರ ಬಂದು, ನಾನು ಅಹಂಕಾರದಿಂದ ಮಾತನಾಡಿದ್ದು ತಪ್ಪು ಅಂತ ಗೊತ್ತಾಗಿದೆ ಅತ್ತೆ. ನನ್ನ ಮಕ್ಕಳಿಗೆ ಅಜ್ಜ ಅಜ್ಜಿ ಪ್ರೀತಿ ಜೊತೆಗೆ ಸಂಪತ್ ಮತ್ತು ನನಗೆ ಮಕ್ಕಳನ್ನ ಉತ್ತಮ ಪ್ರಜೆಯನ್ನಾಗಿ ಬೆಳೆಸೋದಕ್ಕೆ ನಿಮ್ಮಿಬ್ಬರ ಮಾರ್ಗದರ್ಶನ ಬೇಕೇ ಬೇಕು ಅತ್ತೆ. ನಿಮ್ಮ ಮಗಳು ಎಂದು ತಿಳಿದುಕೊಳ್ಳಿ, ನನ್ನದು ತಪ್ಪಾಯಿತು, ನಮ್ಮ ಮನೆಗೆ ಹೋಗೋಣ ಅಂತ ದಯನೀಯವಾಗಿ ಬೇಡಿಕೊಂಡಾಗ ಅವರು, ನೀನು ಇಷ್ಟೊಂದು ಪ್ರೀತಿಯಿಂದ ಕರೆಯುವಾಗ ನಾವು ಬರಲ್ಲ ಅಂತ ಹೇಳ್ತೇವಾ ಶ್ರುತಿ? ನಿನ್ನನ್ನು ಯಾವತ್ತೂ ಕ್ಷಮಿಸಿದ್ದೇನೆ, ಇಲ್ಲ ಅಂದ್ರೆ ಮನೆಯ ಒಳಗೆ ಕಾಲಿಡೋದಕ್ಕೆ ಬಿಡ್ತಾ ಇರ್ಲಿಲ್ಲ ಕಣಮ್ಮ ಅಂತ ಹೇಳಿದರು. ಮಗಳು ತನ್ನ ಅತ್ತೆ ಮಾವರೊಂದಿಗೆ ತನ್ನ ಗಂಡನ ಮನೆಗೆ ಹೋಗಿರುವ ಸುದ್ದಿ ಕೇಳಿ ಶ್ರುತಿಯ ತಾಯಿ ಸಂಪತ್ತನಿಗೆ ಫೋನ್ ಕಾಲ್ ಮಾಡಿ, ಅಳಿಯಂದ್ರೆ ಹೆಂಡತಿ ಬಂದ ಮೇಲೆ ಅತ್ತೆ ಮನೆಯವರನ್ನ ಮರ್ತೇ ಬಿಟ್ರಾ ಏನು? ನಾನು ಹೇಳಿಲ್ವಾ ಮೂರು ತಿಂಗಳಲ್ಲಿ ಅವಳು ನಿಮ್ಮ ಮನೆಯಲ್ಲಿ ಇರ್ತಾಳೆ ಅಂತ ಹೇಳಿದಳು. ಆಗ ಸಂಪತ್ತನು, ಅಷ್ಟು ಗ್ಯಾರಂಟಿಯಾಗಿ ಅದು ಹೇಗೆ ಹೇಳಿದ್ರೆ ಅತ್ತೆ ಅಂತ ಕೇಳಿದ. ಸಂಪತ್, ಇದರಲ್ಲಿ ಶ್ರುತಿಯದ್ದು ಮಾತ್ರ ತಪ್ಪಲ್ಲ ಕಣೋ, ನಮ್ಮದು ಕೂಡ ಅಷ್ಟೇ ಇದೆ. ಜ್ವರ ತಲೆಗೆ ಏರಿ ಎರಡು ವರ್ಷದ ಮಗು ತೀರಿ ಹೋದ. ಐದು ವರ್ಷದ ನಂತರ ಹುಟ್ಟಿದವಳೇ ಶ್ರುತಿ ಕಣೋ. ಗಂಡೋ ಹೆಣ್ಣು ನಮ್ಮ ಜೀವನಕ್ಕೊಂದು ಆಸರೆಯಾಗಿ ಮಗು ಹುಟ್ಟಿತಲ್ಲ ಎಂದು ತುಂಬಾ ಮುಗ್ಧತೆಯಿಂದ ಬೆಳೆಸಿದ್ವಿ ಕಣೋ. ನಮ್ಮ ಅತಿಯಾದ ಪ್ರೀತಿ ಅವಳ ಹಠಮಾರಿಯಾಗೋದಕ್ಕೆ ಕಾರಣವಾಯಿತು. ನಮಗೆ ಗೊತ್ತಾಗುವಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ಅವಳು ಅವಳದೇ ಲೋಕ ನಿರ್ಮಿಸಿ ಆಗಿತ್ತು. ಶ್ರುತಿಗೆ ಮಾಡಿದ ಅತಿಯಾದ ಪ್ರೀತಿಯನ್ನು ಸುಹಾಸ್ ಹುಟ್ಟಿದಾಗ ಮಾಡಲೇ ಇಲ್ಲ. ಅವನು ಹೆಣ್ಣಿನ ಮನಸ್ತತ್ವ ಬೆಳೆಸಿಕೊಂಡ. ಇವಳು ಅಹಂಕಾರಿಯಾದಳು. ಅವಳ ಅಹಂಕಾರ ಮುರಿಯೋದಕ್ಕೆ ಇದೇ ಸರಿಯಾದ ಸಮಯ ಅಂತ ನಾನು ಅವಳ ತಾಳಕ್ಕೆ ಸರಿಯಾಗಿ ತಾಳ ಹಾಕಲಿಲ್ಲ ಕಣಪ್ಪ ಅಂತ ಹೇಳಿದಳು. ನಿಮ್ಮ ಉಪಾಯದಿಂದ ಇವತ್ತು ನಮ್ಮ ಮನೆ ನಂದನವಾಗಿದೆ ಅತ್ತೆ, ತುಂಬಾ thanks ಅಂತ ಅತ್ತೆಗೆ ಕೃತಜ್ಞತೆ ಹೇಳಿದ. ನಿನ್ನ ಪ್ರೀತಿನ ಅರ್ಥ ಮಾಡಿಕೊಳ್ಳುವ ಬದಲು ನಿನ್ನ ಮೇಲೆ ಹಠ ಸಾಧಿಸಿದೆ ಸಂಪತ್, ನನ್ನನ್ನ ಕ್ಷಮಿಸಿಬಿಡು ಅಂತ ಶ್ರುತಿಯು ಕ್ಷಮೆ ಕೇಳಿದಾಗ ಅವನು ನಡೆದ ಘಟನೆಯನ್ನ ನೆನಪಿಸಿಕೊಂಡು, ಮನಸ್ಸು ಹಾಳು ಮಾಡಿಕೊಳ್ಳಬೇಡ ಶ್ರುತಿ, ನನಗೆ ನೀನು, ನಿನಗೆ ನಾನು ಕೊನೆಯ ತನಕ ಅಷ್ಟೇ ಶಾಶ್ವತ ಕಣೆ, ಬಿಡು ಆ ವಿಚಾರ ಅಂತ ಹೇಳುತ್ತಾ ಆಚೆ ಈಚೆ ನೋಡಿ ಮತ್ತೆ ಮಕ್ಕಳು ಎಲ್ಲಿದ್ದಾರೆ ಶ್ರುತಿ ಅಂತ ಗಾಬರಿಯಿಂದ ಕೇಳಿದಾಗ ಅವಳು, ಮಕ್ಕಳಿಬ್ಬರು ಅಜ್ಜ ಅಜ್ಜಿಯ ಮಡಿಲಲ್ಲಿ ಮಲಗಿದ್ದಾರೆ ಸಂಪತ್. ನಿನ್ನ ಜೊತೆಯಲ್ಲಿ ನನ್ನ ಮನದ ಭಾವನೆಗಳನ್ನು ಹಂಚಿಕೊಳ್ಳಬೇಕು, ನಿನ್ನನ್ನು ಅಪ್ಪಿಕೊಂಡು ಮುದ್ದಾಡಬೇಕು, ನಿನ್ನ ಬಾಹುಗಳಲ್ಲಿ ನಾನು ಬಂದಿಯಾಗಬೇಕು ಅಂತ ಓಡಿ ಬಂದರೆ ನೀನು ಬರೀ ಮಕ್ಕಳ ಬಗ್ಗೆ ಮಾತ್ರ ಯೋಚಿಸುತ್ತೀಯ ಸಂಪತ್, ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಕಣೋ ಅಂತ ಹೇಳಿ ಸಂಪತ್ತನನ್ನ ತಬ್ಬಿಕೊಂಡು, ನಿಮ್ಮ ವಿರಹ ವೇದನೆಯನ್ನ ಶಾಂತ ಮಾಡಲಿಕ್ಕೆಂದೇ ಅತ್ತೆಯ ಹತ್ತಿರ ಮಕ್ಕಳನ್ನ ನೋಡಿಕೊಳ್ಳಲು ಹೇಳಿ ಬಂದಿದ್ದೇನೆ ಪತಿದೇವರೇ ಅಂತ ಹೇಳಿದಳು.